ಬ್ರಹ್ಮನಿಗಿಂತ ನಮ್ಮ ಕಾರ್ಯಕರ್ತರ ದೇವರು ಆಗಿದ್ದಾರೆ, ಬ್ರಹ್ಮ ಭೂಮಿಗೆ ಬರುವುದಿಲ್ಲ. ಬಿಜೆಪಿಯಲ್ಲಿ ಟಿಕೆಟ್ ಅಸಮಾಧಾನ ಶಮನಕ್ಕೆ ಯತ್ನ, ಬೀದರ್ಗೆ ಎಂಟ್ರಿ ಕೊಡಲಿದ್ದಾರೆ ವಿಪಕ್ಷ ನಾಯಕ R Ashok. ಟಿಕೆಟ್ ಹಂಚಿಕೆ ವಿರುದ್ಧ ಕಾರ್ಯಕರ್ತರು ಸಿಡಿದೆದ್ದಿದ್ರು, ಹೀಗಾಗಿ ಹಿರಿಯ ನಾಯಕರನ್ನೇ ಕಳುಹಿಸಿದ್ದಾರೆ ಹೈಕಮಾಂಡ್. ಭಗವಂತ್ ಖೂಬಾಗೆ ಟಿಕೆಟ್ ನೀಡಿದ್ದಕ್ಕೆ ಅಸಮಾಧಾನ ಸ್ಫೋಟವಾಗಿದೆ. ಕಾರ್ಯಕರ್ತರನ್ನ ಸಮಾಧಾನ ಪಡಿಸೋದಕ್ಕೆ ಈಗ R Ashok ಎಂಟ್ರಿ ಆಗಿದ್ದಾರೆ. ಶಾಸಕರ ಜೊತೆಗೆ ಸಭೆ ನಡೆಸಿ ಅಸಮಾಧಾನ ಶಮನ ಮಾಡುವಂತಹ ಪ್ರಯತ್ನಕ್ಕೆ R Ashok ಮುಂದಾಗಿರೋದು. ಶಾಸಕರಿಗೆ ಸಭೆಯ ಬಳಿಕ ವಿಶೇಷ ಭೋಜನ ಕೂಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಎಲ್ಲಾ ಶಾಸಕರ ಜೊತೆಯೂ ಕೂಡ ಪ್ರತ್ಯೇಕವಾಗಿ ಮಾತುಕತೆ ನಡೆಸಲಿದ್ದಾರೆ ಅಸಮಾಧಾನ ಶಮನಗೊಳಿಸುವ ನಿಟ್ಟಿನಲ್ಲಿ R Ashok ವಿಪಕ್ಷ ನಾಯಕರು. ದಾವಣಗೆರೆಯಲ್ಲೂ ಕೂಡ ಸಮಸ್ಯೆ ಪರಿಹಾರಕ್ಕೆ ನಾಯಕರ ಚಿಂತನೆ ನಡೆದಿದೆ. ಖುದ್ದು ಅಖಾಡಕ್ಕಿಳಿಯೋದಕ್ಕೆ BY Vijendra ನಿರ್ಧಾರ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಎಲ್ಲಾ ಕಡೆಯೂ ಕೂಡ ಪ್ರಮುಖ ನಾಯಕರನ್ನ ಕಳುಹಿಸಿ ಅಸಮಾಧಾನ ಶಮನಕ್ಕೆ ಹೈಕಮಾಂಡ್ ಪ್ಲಾನ್ ಮಾಡ್ಕೊಂಡಿರೋದು. ರೇಣುಕಾಚಾರ್ಯ, ರವೀಂದ್ರನಾಥರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ನಿಟ್ಟಿನಲ್ಲಿ ಮಾತುಕತೆ ನಡೆಯಲಿದೆ. ಅಸಮಾಧಾನಿತರ ಜೊತೆಗೆ ಸಭೆ ನಡೆಸಿ ಪ್ರತ್ಯೇಕ ಮಾತುಕತೆಗೂ ನಿರ್ಧಾರ ಮಾಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸುನಿಲ್, ನೇರ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಇಲ್ಲಿಗ ಎಲ್ಲೆಲ್ಲಿ ಅಸಮಾಧಾನಿತರಿದ್ದಾರೋ, ಅಸಮಾಧಾನ ಸ್ಫೋಟಗೊಂಡಿದೆಯೋ ಅಲ್ಲೆಲ್ಲ ಅಸಮಾಧಾನ ಶಮನಕ್ಕೆ ಅಥವಾ ಮನವೊಲಿಕೆಗೆ ಅಂತ ಪ್ರಮುಖ ನಾಯಕರನ್ನೇ ಇಲ್ಲಿ ಕಳುಹಿಸಲಾಗ್ತಾ ಇದೆ ಮಾತುಕತೆಗೆ. ಈಗ R Ashok ಅವರು ಬೀದರ್ಗೆ ಎಂಟ್ರಿ ಕೊಟ್ಟಿದ್ದಾಗಿರಬಹುದು, ಅಥವಾ BY Vijendra ಅವರ ಎಂಟ್ರಿ ಆಗಿರಬಹುದು, ಎಲ್ಲವೂ ಕೂಡ. ಸೊ ಯಾವ ರೀತಿಯ ಪ್ಲಾನ್ ಈ ಅಸಮಾಧಾನ ಶಮನಕ್ಕೆ?
ಖಂಡಿತ ಸುಕನ್ಯಾ, ಬಿಜೆಪಿಯಲ್ಲಿ ಎಲ್ಲವೂ ಸರಿಯಾದಂತೆ ಕಂಡರೂ ಕೂಡ ಮೇಲ್ನೋಟಕ್ಕೆ ಯಾವುದು ಕೂಡ ಸರಿ ಅಂತ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂಥದ್ದು. ಯಾಕೆಂದ್ರೆ ಪ್ರಮುಖವಾಗಿ ಲೋಕಸಭಾ ಟಿಕೆಟ್ ಅಭ್ಯರ್ಥಿಗಳ ಘೋಷಣೆ ವಿಚಾರವಾಗಿ ದಾವಣಗೆರೆ ಆಗ್ಬೋದು, Bidar ಆಗ್ಬೋದು, ಕಲಬುರಗಿ ಆಗ್ಬೋದು, ಈ ಒಂದು ಲೋಕಸಭಾ ಕ್ಷೇತ್ರಗಳಲ್ಲಿ ಬಹಿರಂಗವಾಗಿ ಅಸಮಾಧಾನವನ್ನು ಕೂಡ ಈಗಾಗಲೇ ಬಿಜೆಪಿ ನಾಯಕರು ಹೊರ ಹಾಕ್ತಾ ಇರುವಂಥದ್ದು. ಎಷ್ಟೆಲ್ಲ ಬೆಳವಣಿಗೆಗಳಾಗ್ತಾ ಇದ್ರು ಕೂಡ BJP High Command ನಾಯಕರು ಈ ಒಂದು ಅಸಮಾಧಾನ ಶಮನವನ್ನ ಮಾಡಲಿಕ್ಕೆ ರಾಜ್ಯ ನಾಯಕರಿಗೆ ಉಸ್ತುವಾರಿಯನ್ನು ಕೂಡ ಕೊಟ್ಟಿದ್ದಾರೆ. ಒಂದು ಕಡೆ ವಿಪಕ್ಷ ನಾಯಕರಂತ R Ashoka ಅವರಿಗಾಗ್ಬೋದು, ಮತ್ತೆ ರಾಜ್ಯಾಧ್ಯಕ್ಷ ಅಂತ ವಿಜಯೇಂದ್ರ ಅವರಿಗೆ ಈಗಾಗಲೇ ಈ ಒಂದು ಜವಾಬ್ದಾರಿಯನ್ನು ಕೂಡ ಕೊಟ್ಟಿರುವಂಥದ್ದು. ಇದೇ ವಿಚಾರವಾಗಿ ಇವತ್ತು R Ashoka ಅವರು ಕಲಬುರಗಿ ಮತ್ತೆ ಬೀದರ್ಗೆ ತೆರಳಿ ಸಭೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅಲ್ಲಿರುವಂತಹ ಶಾಸಕರಾಗ್ಬೋದು ಮತ್ತೆ ಯಾರ್ಯಾರು ಆಕಾಂಕ್ಷಿಗಳಿದ್ರು ಅವರನ್ನ ಟಿಕೆಟ್ ಕೈತಪ್ಪಿದ್ದಂತೆ ಅವ್ರು ಯಾರಿದ್ದಾರೆ ಅವರೆಲ್ಲರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಅಸಮಾಧಾನ ಶಮನ ಮಾಡುವಂತ ಪ್ರಯತ್ನವನ್ನು ಕೂಡ ಮಾಡ್ತಾ ಇರುವಂತ. ಯಾಕಂದ್ರೆ ಪ್ರಮುಖವಾಗಿ ಕಲಬುರಗಿ ಆಗ್ಬೋದು, ಬೀದರ್ನಲ್ಲಿ ಭಗವಂತ ಖೂಬಾ ಅವರು ಟಿಕೆಟ್ ಕೊಟ್ಟಿರೋ ವಿಚಾರ ಆಗ್ಬೋದು, ಮತ್ತೆ ಇಲ್ಲಿ ದಾವಣಗೆರೆಯಲ್ಲಿ ಟಿಕೆಟ್ ಮಲ್ಲಿಕಾ ಟಿಕೆಟ್ ಕೊಟ್ಟಿರುವಂತ ವಿಚಾರ ಹಿಂದೆ ಆ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ರೇಣುಕಾಚಾರ್ಯ ನೇರವಾಗಿ ಅಸಮಾಧಾನ ದಾವಣಗೆರೆಯಲ್ಲಿ ಹೊರ ಹಾಕಿದ್ರೆ ಎಲ್ಲ ಅಸಮಾಧಾನಗಳನ್ನು ಶಮನ ಮಾಡಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಬಿಜೆಪಿಗೆ ಹಿನ್ನಡೆ ಆಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು R Ashok ಅವರು ಕಲಬುರಗಿ ಬೀದರ್ಗೆ ತೆರಳಿ ಅಸಮಾಧಾನ ಶಮನವನ್ನು ಮಾಡಲಿಕ್ಕೆ ಶಾಸಕರ ಸಭೆಯನ್ನು ಕೂಡ ಕರೆದರೆ, ಪ್ರತ್ಯೇಕವಾಗಿ ಶಾಸಕರ ಸಭೆ ಕರೆದು ಔತಣಕೂಟವನ್ನು ಕೂಡ ಏರ್ಪಡಿಸಿರುವಂತು. ಈ ಮೂಲಕ ಯಾಕಂದ್ರೆ ನಾವು ಮತ್ತೊಮ್ಮೆ ಪ್ರಧಾನಿ ಮೋದಿ ಅವರ ಕೈಯನ್ನು ಬಲಪಡಿಸಬೇಕಾಗುತ್ತೆ. ಹಾಗಾಗಿ ಪಕ್ಷಕ್ಕೋಸ್ಕರ ದುಡಿಬೇಕಾಗುತ್ತೆ. ಯಾರು ಪಕ್ಷ ಅಂದ್ರೆ ಹೈಕಮಾಂಡ್ ನಾಯಕರು ಯಾರನ್ನ ಅಭ್ಯರ್ಥಿಯಾಗಿ ಆಯ್ಕೆಯನ್ನು ಮಾಡಿದರೆ ಅವರ ಪರವಾಗಿ ನಾವು ನಿಲ್ಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ನಿಮಗೆ ಸೂಕ್ತವಾದ ಸ್ಥಾನಮಾನ ಸಿಗುತ್ತೆ ಅಂತೇಳಿ ಭರವಸೆ ಮೂಲಕ ಈಗಾಗಲೇ ಅಸಮಾಧಾನ ಶಮನ ಮಾಡಲಿಕ್ಕೆ R Ashok ಅವರು ಕೂಡ ಮುಂದಾಗಿರುವಂತದ್ದು.
ಓಕೆ,
ಅದರಲ್ಲಿ ಪ್ರಮುಖವಾಗಿ ದಾವಣಗೆರೆ ವಿಚಾರವಾಗಿ ಕೂಡ ದೊಡ್ಡ ಮಟ್ಟದ ಅಸಮಾಧಾನ ಇದೆ. ಆ ಎಲ್ಲ ಅಸಮಾಧಾನ ಶಮನ ಮಾಡಲಿಕ್ಕೆ ರಾಜ್ಯ ಬಿಜೆಪಿ ನಾಯಕರು ಈಗಾಗಲೇ ಅಸಮಾಧಾನ ಶಮನ ಮಾಡುವಂತ ಕೆಲಸಕ್ಕೂ ಕೂಡ ಮುಂದಾಗಿರುವಂತದ್ದು.
ಧನ್ಯವಾದ ಸುನಿಲ್.